Operation Sindoor.
ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಪಾಕಿಸ್ತಾನದ ಹೊಸ I C B M ಪ್ರಯೋಗ, ಅಮೆರಿಕಾದ ಇಂಟೆಲ್ ಎಚ್ಚರಿಕೆ. ಇತ್ತೀಚಿನ ಅಮೆರಿಕಾದ ಗುಪ್ತಚರ ವರದಿಗಳ ಪ್ರಕಾರ ಪಾಕಿಸ್ತಾನವು ಮುಂದಿನ ಕೆಲವು ತಿಂಗಳಲ್ಲಿ ಐದು ಸಾವಿರದ ಐನೂರು ಕಿಲೋಮೀಟರ್ಗಿಂತಲೂ ಹೆಚ್ಚು ದೂರ ತಲುಪಬಲ್ಲ ಅಂತರ ಖಂಡೀಯ ಕ್ಷಿಪಣಿ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಮಿಸೈಲ್ ಪರೀಕ್ಷೆ ನಡೆಸುವ ತಯಾರಿಯಲ್ಲಿದೆ. ಈ ಕ್ಷಿಪಣಿ ಇಸ್ರೇಲ್ವರೆಗೂ ಕೂಡ ತಲುಪಬಲ್ಲದು ಮತ್ತು ಪಾಕಿಸ್ತಾನಕ್ಕೆ ಇದು ಮೊದಲ ಬಾರಿಗೆ ಮಧ್ಯಪ್ರಾಚ್ಯದಲ್ಲಿ ತನ್ನ ಪ್ರಭಾವವನ್ನು ಪ್ರದರ್ಶಿಸಲು ಅವಕಾಶ ನೀಡಲಿದೆ ಎಂದು ಹೇಳಲಾಗಿದೆ. ಲಭ್ಯವಾದ ಮಾಹಿತಿಯ ಪ್ರಕಾರ ಈ ಅಭಿವೃದ್ಧಿ ಪಾಕಿಸ್ತಾನದ ತಂತ್ರಜ್ಞಾನ ದೃಷ್ಟಿಯಲ್ಲಿ ದೊಡ್ಡ ಹೆಜ್ಜೆಯಾಗಿದೆ. ಇದು ಇಸ್ಲಾಮಾಬಾದ್ನ ಹೊಸ ಶಕ್ತಿ ಪ್ರದರ್ಶನದ ಮಹತ್ವಾಕಾಂಕ್ಷೆಯ ಯೋಜನೆಗಳನ್ನು ತೋರಿಸುತ್ತದೆ. ಶಾಹೀನ್ ಫೈವ್ ಪಾಕಿಸ್ತಾನದ ಹೊಸ ಹೆಜ್ಜೆ. ಈ ಹೊಸ ಕ್ಷಿಪಣಿಗೆ ತಾತ್ಕಾಲಿಕವಾಗಿ ಶಾಹೀನ್ ಫೈವ್ ಎಂಬ ಹೆಸರನ್ನು ನೀಡಲಾಗಿದೆ. ಇದು ಪಾಕಿಸ್ತಾನದ National Development Complex N D C ವತಿಯಿಂದ ಅಭಿವೃದ್ಧಿ ಹೊಂದುತ್ತಿದ್ದು, ಇದರ ಶ್ರೇಣಿ ಸುಮಾರು ಐದು ಸಾವಿರದ ಐನೂರು ಕಿಲೋಮೀಟರ್ನಿಂದ ಏಳು ಸಾವಿರ ಕಿಲೋಮೀಟರ್ಗಳವರೆಗೆ ಇರಬಹುದು ಎಂದು ಅಂದಾಜಿಸಲಾಗಿದೆ. ಈ ಶ್ರೇಣಿಯಿಂದ ಟೆಲ್ ಅವೀವ್, ಇಸ್ರೇಲ್ನ ರಾಜಧಾನಿ, ಸುಮಾರು ಮೂರು ಸಾವಿರದ ಇನ್ನೂರು ಕಿಲೋಮೀಟರ್ ದೂರದಲ್ಲಿರುವ ನೇರ ಗುರಿಯಾಗುತ್ತದೆ. ಇದು ಪಾಕಿಸ್ತಾನದ ಈಗಿನ ಶಾಹೀನ್ ಒನ್ ಎರಡು ಸಾವಿರದ ಏಳ್ನೂರ ಐವತ್ತು ಕಿಲೋಮೀಟರ್ ಹಾಗೂ ಇತರ ಮಧ್ಯಶ್ರೇಣಿ ಕ್ಷಿಪಣಿಗಳಿಗಿಂತ ಬಹಳ ಹೆಚ್ಚು ಶಕ್ತಿಯನ್ನು ಹೊಂದಿದೆ. ಅಮೆರಿಕದ ವರದಿಗಳ ಪ್ರಕಾರ ಈ ಯೋಜನೆಯಲ್ಲಿ ಚೀನಾದ ತಾಂತ್ರಿಕ ನೆರವು ಇರಬಹುದೆಂಬ ಶಂಕೆ ಇದೆ. ಇದರಿಂದ ಮಧ್ಯಪ್ರಾಚ್ಯದಲ್ಲಿ ಆಯುಧ ಪ್ರಸರಣದ ಅಪಾಯಗಳು ಹೆಚ್ಚುತ್ತಿವೆ. ಭಾರತದ ಮೇಲೆ ಇತ್ತೀಚಿನ ಪ್ರಭಾವ. ಪಾಕಿಸ್ತಾನದ ಈಗಿನ ಕ್ಷಿಪಣಿ ಶ್ರೇಣಿ ಈಗಾಗಲೇ ಭಾರತದ ಸಂಪೂರ್ಣ ಭೂಭಾಗವನ್ನು ಒಳಗೊಂಡಿದೆ. ಭಾರತದ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳವರೆಗೂ ದಾಳಿ ನಡೆಸಬಲ್ಲ ಗೌರಿ ಫೋರ್ ಮತ್ತು ಇಮಾದ್ ಕ್ಷಿಪಣಿಗಳಿಂದ ಪೂರ್ತಿಯಾಗಿ ಫುಲ್ ಸ್ಪೆಕ್ಟ್ರಮ್ ಡಿಟರೆನ್ಸ್ ಅನ್ನು ಸಾಧಿಸಿದೆ. ಆದರೆ ಮಧ್ಯಪ್ರಾಚ್ಯದ ಉದ್ದೇಶಗಳಿಗೆ ಈ ಕ್ಷಿಪಣಿಗಳ ಶ್ರೇಣಿ ಸಾಕಾಗುತ್ತಿಲ್ಲ. ಅದರ ಕಾರಣದಿಂದಲೇ ಪಾಕಿಸ್ತಾನ ಈಗ I C B M ಅಭಿವೃದ್ಧಿಯತ್ತ ತಿರುಗಿದೆ. ಒಬ್ಬ ಪಾಕಿಸ್ತಾನಿ ರಕ್ಷಣಾ ಅಧಿಕಾರಿಯು ನೀಡಿದ ಮಾಹಿತಿಯ ಪ್ರಕಾರ ಹೇಳಿರುವಂತೆ, ಮಧ್ಯಪ್ರಾಚ್ಯದಲ್ಲಿ ಪ್ರಭಾವವನ್ನು ಸಾಧಿಸಲು ಇಸ್ರೇಲ್ ಮತ್ತು ಇತರ ದೂರದ ರಾಷ್ಟ್ರಗಳನ್ನು ತಲುಪಬಲ್ಲ ಕ್ಷಿಪಣಿ ಅಗತ್ಯವಿತ್ತು. ಅದಕ್ಕಾಗಿ ಪಾಕಿಸ್ತಾನವು ಹೊಸ I C B M ಅನ್ನು ಅಭಿವೃದ್ಧಿ ಮಾಡುತ್ತಿದೆ. ಇರಾನ್ ಇಸ್ರೇಲ್ ಯುದ್ಧದ ಪರಿಣಾಮ.
ಎರಡು ಸಾವಿರದ ಇಪ್ಪತ್ತೈದರ ಜೂನ್ ತಿಂಗಳಲ್ಲಿ ನಡೆದ ಇರಾನ್ ಮತ್ತು ಇಸ್ರೇಲ್ ಸಂಘರ್ಷ ಪಾಕಿಸ್ತಾನಕ್ಕೆ ದೊಡ್ಡ ಪಾಠವನ್ನು ಕಲಿಸಿತು. ಈ ಯುದ್ಧದಲ್ಲಿ ಮಧ್ಯಪ್ರಾಚ್ಯದ ಕ್ಷಿಪಣಿ ವ್ಯವಸ್ಥೆಗಳ ದುರ್ಬಲತೆಗಳು ಬೆಳಕಿಗೆ ಬಂದವು. ಇದರಿಂದ ಪಾಕಿಸ್ತಾನವು ಇಸ್ರೇಲ್ನ ವಾಯುಶಕ್ತಿಯನ್ನು ಎದುರಿಸಲು I C B M ಸಾಮರ್ಥ್ಯ ಗಳಿಸಬೇಕೆಂಬ ಉತ್ಸಾಹದಲ್ಲಿ ಮುಂದಾಗಿದೆ. ಅಬಾಬಿಲ್ ಯೋಜನೆಯ ವಿಫಲತೆ. ಪಾಕಿಸ್ತಾನ ಮೊದಲು ಅಬಾಬಿಲ್ ಹೆಸರಿನ ಎಂಐಆರ್ವಿ ಕ್ಷಿಪಣಿ ಬಹುಗುರಿಗಳನ್ನು ಹೊಡೆಯಬಲ್ಲ ವ್ಯವಸ್ಥೆ ಅಭಿವೃದ್ಧಿಯನ್ನು ಮಾಡಿತ್ತು. ಆದರೆ ಅದರ ಶ್ರೇಣಿ ಕೇವಲ ಎರಡು ಸಾವಿರದ ಇನ್ನೂರು ಕಿಲೋಮೀಟರ್ ಆಗಿದ್ದು, ಎಂಐಆರ್ವಿ ತಂತ್ರಜ್ಞಾನವನ್ನು ಸೇರಿಸಿದಾಗ ಇದರ ರೇಂಜ್ ಸಾವಿರದ ಎಂಟುನೂರು ಕಿಲೋಮೀಟರ್ಗೂ ಕುಸಿದಿತ್ತು. ಇದರಿಂದ ಅದು ಭಾರತದ ಪೂರ್ವ ಭಾಗಕ್ಕೂ ತಲುಪಲಿಲ್ಲ. ಇದರ ಟೆಕ್ನಿಕಲ್ ಸಮಸ್ಯೆಗಳು, ಮಾರ್ಗದರ್ಶನದ ತಪ್ಪುಗಳು ಮತ್ತು ತೂಕದ ಅಸಮತೋಲನದಿಂದ ಅದು ವಿಫಲವಾಯಿತು. ಈ ವೈಫಲ್ಯ ಮತ್ತು ಆಯುಧ ಘಟಕಗಳ ಮೇಲೆ ಬಂದ ಅಮೆರಿಕಾದ ನಿರ್ಬಂಧಗಳು ಪಾಕಿಸ್ತಾನವನ್ನು ಹೊಸ I C B ಎಂನ ಅಭಿವೃದ್ಧಿಯತ್ತ ತಳ್ಳಿದವು. ಹೊಸ ಶಾಹೀನ್ ಫೈವ್ ಚೀನಾದ ಪ್ರಭಾವ. ತಜ್ಞರ ಪ್ರಕಾರ ಈ ಹೊಸ I C B M ಚೀನಾದ ಡಾಂಗ್ಫೆಂಗ್ ಫಾರ್ಟಿ ಒನ್ ಕ್ಷಿಪಣಿ ವಿನ್ಯಾಸದ ಪ್ರಭಾವ ಹೊಂದಿರಬಹುದು. ಇದು ಹೈಬ್ರಿಡ್ ಪ್ರೊಪಲ್ಷನ್ ವ್ಯವಸ್ಥೆಯನ್ನು ಬಳಸಿ ಮೂರರಿಂದ ಐದು ಎಂಐಆರ್ವಿ ತಲಾ ಮುನ್ನೂರು ಕಿಲೋ ಟನ್ ಶಕ್ತಿಯ ವಾರ್ಹೆಡ್ ಅನ್ನು ಹೊತ್ತೊಯ್ಯಬಲ್ಲದು. ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆರಂಭದಲ್ಲಿ ನಡೆಯಬಹುದು ಎಂದು ಅಂದಾಜಿಸಲಾಗಿದೆ. ಅದರ ಮುನ್ನ ಅರೇಬಿಯನ್ ಸಮುದ್ರದ ಮೇಲೆ ನೋಟಮ್ ಪ್ರಕಟಣೆಗಳು ಹೊರಬರುವ ಸಾಧ್ಯತೆ ಇದೆ. ಭಾರತ ಮತ್ತು ಜಾಗತಿಕ ಪರಿಣಾಮ. ಈ ಬೆಳವಣಿಗೆಗೆ ಭಾರತ ಗಂಭೀರವಾಗಿ ಗಮನಹರಿಸಿದೆ. ಇದು ಪಾಕಿಸ್ತಾನದ ಫುಲ್ ಸ್ಪೆಕ್ಟ್ರಮ್ ಡಿಟರೆನ್ಸ್ ನೀತಿಯ ಹೊಸ ಹಂತ ಎಂದು ಭಾರತ ಪರಿಗಣಿಸಿದೆ. ಭಾರತವು ಈಗಾಗಲೇ ಅಗ್ನಿ ಸಿಕ್ಸ್ ಎಂಟು ಸಾವಿರ ಕಿಲೋಮೀಟರ್ ದೂರದ ಹಾಗೂ ಸೂರ್ಯ I C B M ಅಭಿವೃದ್ಧಿಯಲ್ಲಿ ಮುನ್ನಡೆಸುತ್ತಿದೆ. ಆದರೆ ಪಾಕಿಸ್ತಾನದ ಪ್ರವೇಶವು ಹೊಸ ಆಯುಧಗಳ ಸ್ಪರ್ಧೆಗೆ ಕಾರಣವಾಗಬಹುದು ಎಂದು ತಜ್ಞರು ಎಚ್ಚರಿಸುತ್ತಿದ್ದಾರೆ. ಅಮೆರಿಕಾದ ಕಾಂಗ್ರೆಷನಲ್ ರಿಸರ್ಚ್ ಸರ್ವಿಸ್ ವರದಿಯ ಪ್ರಕಾರ ಈ ಯೋಜನೆಯ ಹಿಂದೆ ಚೀನಾದ ಗುಪ್ತ ತಾಂತ್ರಿಕ ಸಹಾಯ ಇದ್ದರೆ ಹೊಸ ಕ್ಯಾಟ್ಸಾ ನಿರ್ಬಂಧಗಳು ಎದುರಾಗಬಹುದು. ಇಸ್ರೇಲ್ನ ಆತಂಕ. ಇಸ್ರೇಲ್ಗೆ ಇದು ಹೊಸ ಸವಾಲಾಗಿ ಪರಿಣಮಿಸಿದೆ. ಎರಡು ಸಾವಿರದ ಇಪ್ಪತ್ತೈದರ ಇರಾನ್ ಕ್ಷಿಪಣಿಯ ದಾಳಿಯ ನಂತರ ಇಸ್ರೇಲ್ನ ಮೊಸಾದ್ ಈಗ ಪಾಕಿಸ್ತಾನದ ಎನ್ ಡಿ ಸಿ ಸೌಲಭ್ಯಗಳ ಮೇಲೆ ಕಣ್ಣಿಟ್ಟಿದೆ. ಟೆಲ್ ಅವೀವ್ನ ಒಬ್ಬ ವಿಶ್ಲೇಷಕರ ಪ್ರಕಾರ, ಪಾಕಿಸ್ತಾನದ I C B M ಕೇವಲ ಭಾರತದ ವಿರುದ್ಧವಲ್ಲ, ಅದು ರಿಯಾದ್ನಿಂದ ಜೆರುಸಲೇಂ ವರೆಗಿನ ಪ್ರದೇಶಕ್ಕೆ ಸಂದೇಶ.
ಪಾಕಿಸ್ತಾನದ ಈ I C B M ಯೋಜನೆ ಕೇವಲ ತಾಂತ್ರಿಕ ಸಾಧನೆಯಂತೂ ಅಲ್ಲ, ಇದು ಒಂದು ಭೌಗೋಳಿಕ ರಾಜಕೀಯ ಆಟವಾಗಿದೆ. ಇದರಿಂದ ಭಾರತ ಮತ್ತು ಇಸ್ರೇಲ್ ಹಾಗೂ ಮಧ್ಯಪ್ರಾಚ್ಯದ ಸಮತೋಲನವೇ ಬದಲಾಗುವ ಸಾಧ್ಯತೆ ಇದೆ. ಅಮೆರಿಕ, ಇಸ್ರೇಲ್ ಮತ್ತು ಭಾರತ ಈಗ ಈ ಬೆಳವಣಿಗೆಯನ್ನು ಕಟ್ಟುನಿಟ್ಟಾಗಿ ನಿಗಾದಲ್ಲಿ ಇಟ್ಟುಕೊಂಡಿದೆ. ಇದು ಕೇವಲ ಕ್ಷಿಪಣಿ ಪರೀಕ್ಷೆಯ ವಿಷಯವಲ್ಲ. ಇದು ಕೇವಲ ಕ್ಷಿಪಣಿಯ ಪರೀಕ್ಷೆಯ ವಿಷಯವಲ್ಲ, ಇದು ಹೊಸ ಭೌಗೋಳಿಕ ರಾಜಕೀಯ ಅಧ್ಯಾಯದ ಆರಂಭವಾಗಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.